ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುರೇಶ್ ನೆಗಳಗುಳಿ, ಶಸ್ತ್ರಚಿಕಿತ್ಸಕ ಮತ್ತು ವೈದ್ಯಕೀಯ ನಿರ್ದೇಶಕ, ಕಣಚೂರು ಆಯುರ್ವೇದ ಮೆಡಿಕಲ್ ಕಾಲೇಜ್, ಮಂಗಳೂರು. Sumukana Nudi ಯೂಟ್ಯೂಬ್ ಚಾನೆಲ್ನ ರಾಜ್ಯ ಮಟ್ಟದ ಕವಿನುಡಿ ಸ್ಪರ್ಧೆಗೆ ನನ್ನದೊಂದು ಹಿತವಚನಗಳನ್ನೊಳಗೊಂಡ ನನ್ನದೇ ರೀತಿಯ ಧೀರತಮ್ಮನ ಸೋಲ್ಲು ಎಂಬ ಕವನಗಳನ್ನು ವಾಚಿಸ ಬಯಸುತ್ತೇನೆ. ಸಿಹಿಯಿರುವ ಕಬ್ಬನ್ನು ಬಹಳ ಇಷ್ಟದಿ ತಿಂದು ಮಹಿಯಲೆಸೆ ಒಂತುಳಿದ ಜಲ್ಲೆಗಳನ್ನು ಧೀರ ತಮ್ಮನು ಇಡುವ ಬಹುಹಿತದ ತಿನಿಸಾಗಿ ಸಹಜದಲ್ಲಿ ಹಸುಗಳಿಗೆ ಮೇಯಲದನು. ನಡೆವಾಗ ಏದುಸಿರು ಬಿಡದಿರುವ ಸುಸ್ತುಗಳು ಇಡದಿರಲು ಹವ್ಯಾಸ ವ್ಯಾಯಾಮದಲ್ಲಿ. ನಡೆವಾಗ ಏದುಸಿರು ಬಿಡದಿರುವ ಸುಸ್ತುಗಳು ಇಡದಿರಲು ಹವ್ಯಾಸ ವ್ಯಾಯಾಮದಲ್ಲಿ. ಧೀರ ತಮ್ಮನು ಚುರುಕು ಓಡಿಯಾಡುವ ಗುಣವ ರೂಢಿ ಮಾಡುವ ಸೊಗದಿ ಇರುವನಿಲ್ಲಿ. ಹಸುವ ಮೇಯಿಸಲೆಂದು ನಸು ಬೆಳಗಿನಲ್ಲಿ ಮಹಿಳೆ ಬೆಸೆಗೊಳ್ಳಲು ಹೊರಡುತಿಹ ಸಮಯದಲ್ಲಿ ಧೀರ ತಮ್ಮನು ಇರಲಿ ಹಸುವಿನಂತಿರುವ ಮನ ಹಸನಾಗಿ ಇರಲೆನ್ನುವ ಬದುಕಿನಲ್ಲಿ, ಹಸನಾಗಿ ಇರಲೆನ್ನುವ ಬದುಕಿನಲ್ಲಿ. ಬಿಡಬಹುದು ಆಸ್ತಿಯನು, ಬಿಡಬಹುದು ಎಲ್ಲವನು, ಪಡೆಯಲೊಳಿತನು ಬಾಳ ಹಾದಿಯಲ್ಲಿ. ಧೀರ ತಮ್ಮನು ನಗುವ ಬಿಡನು ನಂಬಿಕೆಯನ್ನು ಪಡೆಯಬಹುದೆನ್ನುತ್ತಲಿ ಪ್ರೀತಿಯಲ್ಲಿ. ನಿನ್ನವರು ಯಾರಿಹರು ಚೆನ್ನಿನಲ್ಲಿ ಲೋಕದಲ್ಲಿ ಬೆನ್ನು ಬಿಡದೆಯ ಜೊತೆಗೆ ಎನ್ನುವಾಗ ಧೀರ ತಮ್ಮನು ನಗುತ ಎನ್ನುವನು ಎಲ್ಲರೂ ನಿನ್ನವರೇ ಸರಿಯಾಗಿ ಸಮಯವಿದ್ದಾಗ. ನಯನಗಳು ಲೋಕವನ್ನೇ ಜಯಿಸಿದರು ನೋಡುತ್ತಲಿ ನಯವಾಗಿ ಹುಡುಕುತ್ತಲಿ ಇರಲು ಬಹುದು. ಲಯವಾಗದಿಹ ಪ್ರೀತಿ ಜಯಿಸೆ ಹೃದಯದಲ್ಲಿ ಹುಡುಕಬಹುದು. ಕರುವಿನ ಎಂಜಲಲಿ ಸುರಿಯುವುದು ಅಮೃತವು ಧೀರ ತಮ್ಮನಿಗದುವೆ ಮಧುರ ಸುದೆಯು. ಇರಲು ಇರದು ಮಲಿನತೆ ರೇಷ್ಮೆ ಹೊರಗಿರಲು ಶವವಾಗಿ ಬರಿಕೊಳಕು ಸ್ವಾರ್ಥಮಯ ಮನುಜ ಮನವು.
ಹಸಿಯ ಮಣ್ಣಿಗೆ ಕಲ್ಲು ಎಸೆದು ಹೊಡೆಯುವ ಹಾಗೆ ಹಸಿ ಸುಳ್ಳು ಹೇಳುವರು ಸತ್ಯದಂತೆ. ಧೀರ ತಮ್ಮನು ಜಾಣ ಹುಸಿಯ ನಾಡುವ ಜನರ ಎಸೆಯುವನು ಕಿತ್ತೊಲವು ಇಲ್ಲದಂತೆ. ಕಳೆದುಕೊಳ್ಳಲು ಬೇಡ ಒಳ್ಳೆ ಪುಸ್ತಕವನ್ನು ಒಳಗೊಂದು ತಪ್ಪಾದ ಪುಟವ ಕಂಡು. ಧೀರ ತಮ್ಮನ ಬಾಳ ಒಳಗಿರುವ ಬಂಧಗಳು ಉಳಿದೆಲ್ಲ ಪುಟದಲ್ಲಿ ಇಹುದು ಎಂದು. ಕಲಿಕೆ ಎಂಬುದು ನೋಡು ತುಳುಕುತಿಹ ಸಾಗರವು, ಕಲಿತಷ್ಟು ಮುಗಿಯದಿರುವಂತ ಕಡಲು. ಧೀರ ತಮ್ಮನ ವಿದ್ಯೆ ಮೇಲೆ ಹೋಗದ ಆವಿ, ಸುಲಭದಲ್ಲಿ ಆಗದದ ಕದ್ದೊಯ್ಯಲು. ಎಲ್ಲರಿಗೂ ನಮಸ್ಕಾರ. ಅವಕಾಶಕ್ಕೆ ಧನ್ಯವಾದಗಳು. ದಯವಿಟ್ಟು ವೀಕ್ಷಿಸಿ ಮತ್ತು ನನಗೆ ವೋಟ್ ಮಾಡಿ.